ಅಂಗನವಾಡಿ ಕೇಂದ್ರ ಕಟ್ಟಡ ಕಾಮಗಾರಿ ಕಳಪೆ ಆರೋಪ. ಹೌದು ವೀಕ್ಷಕರೇ, ಚಿತ್ತಾಪುರ ತಾಲೂಕಿನ ದಂಡೋತಿ ಗ್ರಾಮದ ವಾರ್ಡ್ ನಂಬರ್ ಎರಡರ ಶಾಲೆಯ ಪಕ್ಕದಲ್ಲಿ ಅಂಗನವಾಡಿ ಕೇಂದ್ರ ಕಟ್ಟಡ ಕಾಮಗಾರಿ ನಡೆಯುತ್ತಿದ್ದು, ಅತ್ಯಂತ ಕಳಪೆ ಗುಣಮಟ್ಟದಲ್ಲಿ ಕಟ್ಟಡ ನಿರ್ಮಿಸಲಾಗುತ್ತಿದ್ದು, ಇದನ್ನು ತಡೆಗಟ್ಟಿ ಗುಣಮಟ್ಟ ಕಾಮಗಾರಿ ನಡೆಯುವಂತೆ ನೋಡಿಕೊಳ್ಳಬೇಕು ಎಂದು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಬಿಎಸ್ಪಿ ಮುಖಂಡರಾದ ಕಾಸಿಂ ಸಾಬ್ ಆಗ್ರಹಿಸಿದ್ದಾರೆ. ನಂತರ ಮಾತನಾಡಿ, ಕಳಪೆ ಕಾಮಗಾರಿ ನಡೆಯುವುದು ಸಿಡಿಪಿಒ ಹಾಗೂ ಪಿಡಬ್ಲ್ಯೂಡಿ ಗಮನಕ್ಕೆ ಇದೆಯೋ ಏನೋ ಗೊತ್ತಿಲ್ಲ. ನಾನು ಸುಮಾರು ಸಾರಿ ಇಲ್ಲಿ ಕಳಪೆ ಮಟ್ಟದ ಕಾಮಗಾರಿ ನಡೆಯುತ್ತಿದೆ ಎಂದು ಅವರ ಗಮನಕ್ಕೆ ಫೋನ್ ಮುಖಾಂತರ ತರಲು ಹೋದರೆ ಅವರು ಫೋನ್ ತೆಗೆಯುತ್ತಿಲ್ಲ. ಕಟ್ಟಡ ಕಾಮಗಾರಿ ನಡೆಸುತ್ತಿರುವ ಗುತ್ತಿಗೆದಾರರು ಸರ್ಕಾರದ ನಿಯಮಾವಳಿ ಪಾಲಿಸುತ್ತಿಲ್ಲ. ಕಾಮಗಾರಿ ಗುಣಮಟ್ಟ ಪರಿಶೀಲನೆಗೆ ಯಾವ ಒಬ್ಬ ಅಧಿಕಾರಿಗಳಾಗಲಿ ಗುತ್ತಿಗೆದಾರರಾಗಲಿ ಸ್ಥಳಕ್ಕೆ ಬರುವುದಿಲ್ಲ. ಕೆಲಸಗಾರರು ಮಾಡಿದ್ದೇ ಕಾಮಗಾರಿ ಎನ್ನುವಂತೆ ನಡೆದಿದೆ ಎಂದು ದೂರಿದ್ದಾರೆ. ಅದರ ಒಂದು ವರದಿ ಇಲ್ಲಿದೆ ನೋಡಿ.
ಏನಂದರೆ ಅಧಿಕಾರಿಗಳು ಬಂದು ವೀಕ್ಷಿಸಿ ತಾವು ಸ್ಥಳಕ್ಕೆ ಬಂದು ನೋಡಿ, ಇವಕ್ಕೆ ಸಣ್ಣ ಸಣ್ಣ ಮಕ್ಕಳು ಇರ್ತಾವೆ ಅಂಗನವಾಡಿ ಓದೋಕ್ಕೆ, ನಾಳೆ ಏನನ ಅನ ಅನಾಹುತ ಆದರೆ ಇದು ಜಿಮ್ಮೆದಾರಿ ಯಾರು ತೊಗೋತಾರೆ ಏನಿಲ್ಲ. ಒಂದು ಸರ್ತಿ ಬಂದು ತಾವು ವಿಸಿಟ್ ಮಾಡಿ ಕಾಂಟ್ರಾಕ್ಟರ್ ಮೇಲೆ ಕ್ರಮ ಕೈಗೊಳ್ಳಬೇಕು, ಒಂದು ಲೈಸೆನ್ಸನ್ನು ರದ್ದುಪಡಿಸಬೇಕೆಂದು ಈ ಮುಖಾಂತರ ಹೇಳುತ್ತೇವೆ.
ಇದು ಅಂಗನವಾಡಿ ಕೇಂದ್ರ ಏನು ಈಗ ಇಲ್ಲಿ ಮೊದಲೇನು ಇತ್ತೇನು ಇದು ಡೆಮೊಲಿಷ್ ಮಾಡಿದ್ರು?
ಮೊದಲು ಇತ್ತು ಒಂದು, ಅದು ಹಿಂಗೆ ಆಲತ್ತ ಅಂತ ಅದು ಹೊಸದಾಗಿ ಇತ್ತು, ಹಳೇದೇನಿದ್ದಿಲ್ಲ, ಭಾಳ ಒಂದು ಎಂಟು ಹತ್ತು ವರ್ಷ ಇದ್ದಿರಬೇಕು.
ಹ್ಞೂ ಹ್ಞೂ ಹ್ಞೂ
ಇಂಥವ್ರೆ ಕಂಟ್ರಾಕ್ಟರ್ ಬಂದು ಮಾಡಿ ಏನಂದರೆ ಇಂಥ ಪರಿಸ್ಥಿತಿ ತಂದಾರ. ಮತ್ತು ಮತ್ತು ಹೊಸ ಕಟ್ಟಡ ಅದ್ರಿ, ಇದ್ರ ಒಳಗೆ ಏನಿಲ್ಲ ಸರ್, ಮಣ್ಣಿನ ಮೇಲೆ ಕಟ್ಟಿದ್ದಾರೆ, ತಾವು ಭೀ ನೋಡ್ಬೋದು.
ಈಗ ಅಂದ್ರೆ ಅದನ್ನು ಡೆಮೊಲಿಷ್ ಮಾಡಿದ್ಮೇಲೆ ಇದು ಮತ್ತೆ ಹೊಸದು ಕಟ್ತಾರೆ. ಹಾಂ, ಅಂದ್ರೆ ಈಗ ಹಾಂ, ಮಣ್ಣಿನ ಮೇಲೆ ಎಷ್ಟು ಎಷ್ಟು ಫೀಟ್ ಕಟ್ಟಿದ್ರು?
ಮೇ ಮೇಲೆ ಆದ್ರೆ ಸರ್, ಒಳಗೆ ನೀವು ಬುನಾದಿನೇ ಹೊಡೆದಿಲ್ಲ ಅದಕ್ಕೂ. ನಿನ್ನೆ ಬಂದು ನಾವು ಜೈಗೆ ಮಾತಾಡಿದಾಗ ಜೈ ಬಂದು ಭೀ ಹೇಳಿ ಹೇಳಿದ್ದಾರೆ.
ಹೊಡೆದಿಲ್ಲ ಹಂಗೆ. ಹಾಂ, ನೀವೇನಂದ್ರಿ? ನೀವೇನು ಕೇಳಿದ್ರ ಅವ್ರಿಗೆ?
ನಾವು ಜೈಗೆ ಹೇಳಿದೇವ್ರಿ ಸರ್, ಇಲ್ಲ ಮೂರು ಫೀಟ್ ಒಳಗದ, ಒಳಗೆ ಬುನಾದಿ ಹೊಡೆಯೋದದ ಅಂತಂದ್ರು.
ಹಾಂ. ಹ್ಞೂ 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 ಒಂದು ಕಲ್ಲು ಮೇಲೆ ಅಷ್ಟೇ.
ನೋಡ್ದೇವು ಕಿತ್ ಕಿಸಿ, ಒಂದೇ ಕಲ್ಲಾದ್ರಿ ಸರ್, ಒಂದು ಕಲ್ಲೇ ಆದ್ರಿ ಮ್ಯಾಲೆ ಮ್ಯಾತ್ ಒಳಗೆ ಏನಿಲ್ಲ ಸರ್, ಮಣ್ಣೆ ಅದ.
ಹ್ಞೂ ಹ್ಞೂ ಹ್ಞೂ
ತಾವು ಅಧಿಕಾರಿಗಳು ಒಂದು ಅವರು ಕಾಂಟ್ರಾಕ್ಟರ್ ಮೇಲೆ ಕೈ ಕ್ರಮವನ್ನು ಕೊಡಬೇಕು ಮತ್ತು ಅವ್ರ ಲೈಸೆನ್ಸ್ ಅಂದು ರದ್ದು ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಹ್ಞೂ ಹಾಂ, ತಮ್ಮ ಹೆಸರು?
ನನ್ನ ಹೆಸರು ಖಾಸಿಂ ಸಾಬ್, ಬಿ ಎಸ್ ಸಿ ಮುಖಂಡ, ದಂಡೋತಿ.
ಓಕೆ.